ಧಕ್ಕೆ ತರುವಂತೆ ಪದೇ ಪದೇ ರಿಪೀಟ್ ರಿಪೀಟ್ ಮಾಡ್ತಾ ಹೋದ್ರು ಕೂಡ ಅವ್ರ ಬಾಯಿಗೆ ಬೀಗ ಹಾಕುವಂತ ಕೆಲಸ ಮಾಡೋದ್ರಲ್ಲಿ BJP ಹೈಕಮಾಂಡ್ ವಿಫಲ ಆಗ್ತಾ ಇದೆ.
ನಾನು ಲಾಸ್ಟ್ ಟೈಮ್ನೇ ಹೇಳಿದ್ದೆ, ಒಂದು ದೀಪ ಆರುವಾಗ ಅದು ಜಾಸ್ತಿ ಡಾಳಾಗಿ ಆಗ್ತದೆ ಅನ್ನುವಂಥದ್ದನ್ನು. ಅದು ಇವತ್ತು ಕಾಲ ಬಂದಿದೆ. ಅದ್ರ ಸಲುವಾಗಿ ಅವ್ರ ಬಗ್ಗೆ ಯಾರೂ ಅದನ್ನು ಸೀರಿಯಸ್ ಆಗಿ ತೆಗೆದುಕೊಳ್ಳೋದಿಲ್ಲ. ಒಬ್ಬ ಸಣ್ಣ ಹುಡುಗ ಮಾತಾಡೋ ಥರ ಮಾತಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಯಾವುದೇ ರೀತಿಯಿಂದ ಅವ್ರು ಕಮೆಂಟ್ಸ್ ಮಾಡಲಾರ್ದೇನೆ, ಅವು ಏನೇನು ಇನ್ನೂ ಎಷ್ಟು ದಿನ ಮಾತಾಡ್ತಾನೋ ಮಾತಾಡಲಿ. ಅದ್ರ ಬಗ್ಗೆ ನಾನಾಗಲಿ ಅಥವಾ ನಮ್ಮ ಪಕ್ಷದ ಹಿರಿಯರಾಗಲಿ ಯಾರೂ ಮಾತಾಡಬಾರ್ದು ಅನ್ನೋಂಥದ್ದಿದೆ. ಅದ್ರ ಬಗ್ಗೆ ನಾವು ಟೋಟಲಿ ನೆಗ್ಲೆಕ್ಟ್ ಮಾಡುವಂಥದ್ರ ಕಡೆ ಗಮನ ಹರಿಸ್ತೀವಿ.
ಧಕ್ಕೆ ತರುವಂತೆ ಪದೇ ಪದೇ ರಿಪೀಟ್ ರಿಪೀಟ್ ಮಾಡ್ತಾ ಹೋದ್ರು ಕೂಡ ಅವ್ರ ಬಾಯಿಗೆ ಬೀಗ ಹಾಕುವಂತ ಕೆಲಸ ಮಾಡೋದ್ರಲ್ಲಿ BJP ಹೈಕಮಾಂಡ್ ವಿಫಲ ಆಗ್ತಾ ಇದೆ.
ನಾನು ಲಾಸ್ಟ್ ಟೈಮ್ನೇ ಹೇಳಿದ್ದೆ, ಒಂದು ದೀಪ ಆರುವಾಗ ಅದು ಜಾಸ್ತಿ ಡಾಳಾಗಿ ಆಗ್ತದೆ ಅನ್ನುವಂಥದ್ದನ್ನು. ಅದು ಇವತ್ತು ಕಾಲ ಬಂದಿದೆ. ಅದ್ರ ಸಲುವಾಗಿ ಅವ್ರ ಬಗ್ಗೆ ಯಾರೂ ಅದನ್ನು ಸೀರಿಯಸ್ ಆಗಿ ತೆಗೆದುಕೊಳ್ಳೋದಿಲ್ಲ. ಒಬ್ಬ ಸಣ್ಣ ಹುಡುಗ ಮಾತಾಡೋ ಥರ ಮಾತಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಯಾವುದೇ ರೀತಿಯಿಂದ ಅವ್ರು ಕಮೆಂಟ್ಸ್ ಮಾಡಲಾರ್ದೇನೆ, ಅವು ಏನೇನು ಇನ್ನೂ ಎಷ್ಟು ದಿನ ಮಾತಾಡ್ತಾನೋ ಮಾತಾಡಲಿ. ಅದ್ರ ಬಗ್ಗೆ ನಾನಾಗಲಿ ಅಥವಾ ನಮ್ಮ ಪಕ್ಷದ ಹಿರಿಯರಾಗಲಿ ಯಾರೂ ಮಾತಾಡಬಾರ್ದು ಅನ್ನೋಂಥದ್ದಿದೆ. ಅದ್ರ ಬಗ್ಗೆ ನಾವು ಟೋಟಲಿ ನೆಗ್ಲೆಕ್ಟ್ ಮಾಡುವಂಥದ್ರ ಕಡೆ ಗಮನ ಹರಿಸ್ತೀವಿ.